ಜೈ ಶ್ರೀಕೃಷ್ಣ, ಜೈ ಶ್ರೀರಾಧೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ನಮಃ ಶಿವಾಯ, ಶಿವಾಯ ನಮಃ. ಓಂ. ನಮಸ್ಕಾರ ವೀಕ್ಷಕರೇ, ಶ್ರೀಕೃಷ್ಣ ಜ್ಯೋತಿಷಾಲಯಕ್ಕೆ ಎಲ್ಲರಿಗೂ ಸ್ವಾಗತ. ಬಹಳಷ್ಟು ಜನ ಪ್ರೀತಿ ವಿಶ್ವಾಸನ ತೋರಿಸ್ತಾ ಇದ್ದೀರಾ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಆಭಾರಿಯಾಗಿದ್ದೀನಿ. ಮೊದಲನೇದಾಗಿ ನನಗೆ ಈ ವಿದ್ಯೆನ ಕಲಿಸಿರ್ತಕ್ಕಂಥ ನನ್ನ ಪೂಜ್ಯ ಗುರುಗಳಾದಂಥ ಡಾಕ್ಟರ್ ದಿನೇಶ್ ಗುರೂಜಿಯವರ ಪಾದಾರವಿಂದಗಳಿಗೆ ಪ್ರಣಾಮಗಳು. ಶನಿವಾರದ ದಿನ ಮೂಲಾ ನಕ್ಷತ್ರ ಇದೆ. ಶನಿವಾರ ಬೆಳಗ್ಗೆ ರಾಹು ಕಾಲದಲ್ಲಿ 9 ಗಂಟೆಯಿಂದ 10:30 ಸಮಯದಲ್ಲಿ ಮಾಡ್ತಕ್ಕಂಥ ಒಂದು ಪವರ್ಫುಲ್ ಆದಂತಹ ರೆಮಿಡಿಯನ್ನು ಹೇಳ್ತೀನಿ. ದಯವಿಟ್ಟು ಸಾಕಷ್ಟು ಸಮಸ್ಯೆಗಳಿಂದ ನೀವು ಬಳಲ್ತಾ ಇದ್ದೀರಾ ಅಂತ ಹೇಳಿದ್ರೆ ಆವಾಗ ತಪ್ಪದಲ್ಲೇ ಮಾಡಿ. ಯಾವಾಗ ಯಾವಾಗೆಲ್ಲ ಕ್ಯಾಲೆಂಡ್ರಲ್ಲಿ ನೋಡ್ಕೊಳ್ಳಿ, ಮೂಲಾ ನಕ್ಷತ್ರ ಶನಿವಾರ ಬರುತ್ತೆ ಅಥವಾ ಮಂಗಳವಾರ ಬರುತ್ತೆ, ಅವತ್ತು ದಯವಿಟ್ಟು ಮಾಡೋದ್ರಿಂದ ಸಾಕಷ್ಟು ಸಮಸ್ಯೆಗಳಿಂದ ಮುಕ್ತಿ ಸಿಗುತ್ತೆ. ಅದು ಸಾಲದ ವಿಷಯ ಇರ್ಬೋದು, ಆರೋಗ್ಯದ ಸಮಸ್ಯೆ ಇರ್ಬೋದು, ಬಹಳ ಶಕ್ತಿಶಾಲಿಯಾದಂತಹ ಒಂದು ವಿಚಾರ. ಮಾಡಬೇಕಾಗಿರೋದು ತುಂಬ ಸರಳವಾಗಿರ್ತಕ್ಕಂಥದ್ದು. ಏನು, ಈ ರೀತಿಯಾದಂಥ ಒಂದು ವೈಟ್ ಶೀಟ್ನ ತಗೊಂಡು ಅದರ ಮೇಲೆ ಕಪ್ಪು ಬಣ್ಣದ ಪೆನ್ನನ್ನು ಯೂಸ್ ಮಾಡಿ ನಿಮಗಿರುವಂಥ ಸಮಸ್ಯೆಗಳನ್ನು ಮಾತ್ರ ಬರೆಯೋದು. ನಿಮಗೆ ಏನೇನು ಪ್ರಾಬ್ಲಮಲ್ಲಿದ್ದೀರಾ, ಯಾರಿಗೋ ದುಡ್ಡು ಕೊಟ್ಟು ಸಿಗಾಕೊಂಡಿದ್ದೀರಾ ಅದನ್ನು ಬರೆಯೋದು. ಅಮೌಂಟ್ನೆಲ್ಲ ಬರೆಯೋಂಗಿಲ್ಲ. ಯಾವುದೋ ಆರೋಗ್ಯ ಮೆಡಿಸಿನ್ ತಗೋತಾ ಇದ್ದೀರಾ ಆದರೂ ಕ್ಯೂರ್ ಆಗ್ತಾ ಇಲ್ಲ, ಅದನ್ನು ಬರೆಯುವಂಥದ್ದು. ಮನೆಯಲ್ಲಿ ಏನೋ ಜಗಳ ಆಗ್ತಾ ಇದೆ ಅದನ್ನು ಬರೆಯುವಂಥದ್ದು. ಅಥವಾ ಆಫೀಸ್ನಲ್ಲಿ ಕಿರಿಕಿರಿ ಆಗ್ತಾ ಇದೆ ಅದನ್ನು ಬರೆಯೋದು. ಇದನ್ನು ಒನ್ ಬೈ ಒನ್ ನಿಮ್ಗೆ ಏನೇನು ಬರೀ ಸಮಸ್ಯೆಗಳಿದೆ ಅದನ್ನು ಮಾತ್ರ ಬರೆದು ಈ ಶೀಟನ್ನು ಮಡಿಸುವಾಗ ಹೀಗೆ ಸಮಸ್ಯೆ ನಮ್ಮಿಂದ ದೂರ ಹೋಗಬೇಕು, ಅದಕ್ಕೆ ಹೀಗೆ, ನಂತರ ಹೀಗೆ, ಆಮೇಲೆ ಹೀಗೆ ಮಡಿಸಿ ಇದನ್ನು ಒಂದು ಇಕ್ಕಳದ ಸಹಾಯದಿಂದ ರಾಹು ಕಾಲದಲ್ಲಿ ಶನಿವಾರದ ದಿನ ಬೆಳಗ್ಗೆ 9 ಗಂಟೆಯಿಂದ 10:30 ಸಮಯದಲ್ಲಿ ಇದನ್ನು ಇಕ್ಕಳ ಹಿಡ್ಕೊಂಡು ಏನು ನಿಮ್ಮ ಸ್ಟವ್ ಇರುತ್ತೆ ಅದರಲ್ಲಿ ಬೆಂಕಿಯನ್ನು ಹಚ್ಚಿ ಅದನ್ನು ಒಂದು ತಟ್ಟೆಯಲ್ಲಿ ಹಾಕಿ ಬರ್ನ್ ಮಾಡಬೇಕು. ಸೊ ಹುಷಾರಾಗಿ ಮಾಡಿ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇದನ್ನು ಬೆಂಕಿ ಹಚ್ಚಿ ಅದನ್ನು ಬೂದಿ ಕೆಳಗಡೆ ಬೀಳದಿದ್ದಂಗೆ ಒಂದು ತಟ್ಟೆಯಲ್ಲಿ ಹಾಕಿ ಆ ಬೂದಿಯನ್ನು ತಗೊಂಡು ಹೋಗಿ ಟಾಯ್ಲೆಟಲ್ಲಿ ಹಾಕಿ ಫ್ಲಶ್ ಮಾಡಬೇಕು. ಸೊ ಟಾಯ್ಲೆಟಿಗೆ ಬಿಸಾಕಿ ಅಥವಾ ಮೋರಿಯಲ್ಲಿ ಹಾಕಿ ಆ ತಟ್ಟೆಯನ್ನು ಕ್ಲೀನಾಗಿ ತೊಳೆದು ಉಪಯೋಗಿಸ್ಬೋದು. ಮೂಲಾ ನಕ್ಷತ್ರ ಬಂದಾಗೆಲ್ಲ ಈ ಥರ ಮಾಡ್ತಾ ಬಂದರೆ ನಿಮ್ಮ ಸಮಸ್ಯೆಗಳಿಗೆ ದಾರಿನೂ ಸಿಗತ್ತೆ, ಆದಷ್ಟು ಬೇಗ ನಿಮ್ಮ ಸಮಸ್ಯೆ ಪರಿಹಾರ ಆಗತ್ತೆ. ಶನಿವಾರ ರಾಹು ಕಾಲದಲ್ಲಿ ಮಾಡೋದ್ರಿಂದ ಶನಿ ಮತ್ತು ರಾಹು ಕೂಡ ಸಪೋರ್ಟ್ ಮಾಡ್ತಾರೆ.
ಮಂಗಳವಾರ ಮಾಡೋದ್ರಿಂದ ಮಂಗಳ ಗ್ರಹ ಮತ್ತು ರಾಹು ಗ್ರಹನೂ ಕೂಡ ಸಪೋರ್ಟ್ ಮಾಡುತ್ತೆ. ಈ ಒಂದು ವಿಚಾರನ ದಯವಿಟ್ಟು ಮಾಡಿ. ಸಾಕಷ್ಟು ಸಮಸ್ಯೆಗಳಿಂದ ಬಳಲ್ತಾ ಇರೋರು ತಪ್ಪದಲ್ಲೇ ಇದನ್ನು ಮಾಡಿ, ಎಲ್ಲರಿಗೂ ಸಹಕಾರಿಯಾಗುತ್ತೆ. ಆದಷ್ಟು ಬೇಗ ನಿಮ್ಮ ಸಮಸ್ಯೆಗಳಿಂದ ಹೊರಗಡೆ ಬರ್ತೀರಾ. ಎಲ್ಲರಿಗೂ ಆ ಶ್ರೀಕೃಷ್ಣ ಪರಮಾತ್ಮ ಸುಖ, ಸಂತೋಷ, ಸಮೃದ್ಧಿ, ಆರೋಗ್ಯ, ಐಶ್ವರ್ಯ ಇದೆಲ್ಲದನ್ನು ಕೊಟ್ಟು ಸದಾಕಾಲ ಸಂತೋಷದಿಂದ ಇಟ್ಟಿರಲಿ. ಜಯ ಶ್ರೀಕೃಷ್ಣ, ಜಯ ಶ್ರೀರಾಧೆ.